ಹಲೋ ಎವ್ರಿವನ್, 39ನೇ ಪ್ರಶ್ನೆಯನ್ನ ನೋಡೋಣ. ಕೊಟ್ಟಿರುವ ನಕ್ಷೆ y ಸಮ p of x ನಲ್ಲಿ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಬರೆಯಿರಿ. ಇಲ್ಲಿ ನಕ್ಷೆಯನ್ನ ಕೊಟ್ಟಿದ್ದಾರೆ. ಈ ಗ್ರಾಫ್ ಅನ್ನ ಗಮನಿಸಿ ನಾವು ಶೂನ್ಯತೆಗಳನ್ನ ಬರಿಬೇಕು. ನಕ್ಷೆಯನ್ನ ಕೊಟ್ಟಾಗ ಶೂನ್ಯತೆ ಯಾವ ಬಿಂದುವಿನಲ್ಲಿ ನಕ್ಷೆ ಎಕ್ಸ್ ಅಕ್ಷವನ್ನ ಕತ್ತರಿಸತ್ತೋ ಅವನ್ನ ಬಹುಪದೋಕ್ತಿಯ ಶೂನ್ಯತೆ ಅಂತ ತಗೊಳ್ತೀವಿ. ಸೊ ಈ ಒಂದು ನಕ್ಷೆಯನ್ನ ನೀವು ಗಮನಿಸಿದ್ರೆ ಇಲ್ಲಿ ಈ ವಕ್ರರೇಖೆ ಎರಡು ಬಿಂದುವಿನಲ್ಲಿ ಎಕ್ಸ್ ಅಕ್ಷವನ್ನ ಕಟ್ ಮಾಡ್ತಾ ಇದೆ. ಒಂದು ಈ ಬಿಂದುವಿನಲ್ಲಿ, ಇನ್ನೊಂದು ಈ ಬಿಂದುವಿನಲ್ಲಿ, ಹೌದಾ? ಇದನ್ನ ಸೊನ್ನೆಯಿಂದ ನಾವು ಎಷ್ಟು ದೂರದಲ್ಲಿ ಈ ಬಿಂದು ಸಿಗ್ತಾ ಇದೆ ಅನ್ನೋದನ್ನ ನಾವು ಅಳೆದು, ಅಂದ್ರೆ ಗುರುತಿಸಿ ನಾವು ಬರೆದ್ರೆ ಆಯ್ತು. ಸೊ ಶೂನ್ಯತೆಗಳು ಸೊನ್ನೆಯಿಂದ ಬಲಭಾಗದಲ್ಲಿ ಪ್ಲಸ್ ಎಕ್ಸ್ ಅಕ್ಷ ಇರುತ್ತೆ, ಹಾಗೆ ಸೊನ್ನೆಯ ಎಡಭಾಗದಲ್ಲಿ ಮೈನಸ್ ಎಕ್ಸ್ ಅಕ್ಷ ಇರುತ್ತೆ. ಎಕ್ಸ್ ಎಕ್ಸ್ ಡ್ಯಾಶ್ ಅಂತ ಕರಿತೀವಿ ನಾವು ಇದನ್ನ. ಸೊ ಸೊನ್ನೆಯಿಂದ ಇದು 1, 2, 3, ನಾಲ್ಕನೇ ಬಿಂದುವಿನಲ್ಲಿ ಮೊದಲನೇ ಶೂನ್ಯತೆ ಸಿಗ್ತಾ ಇದೆ. ಸೊ ಪ್ಲಸ್ 4. ಇನ್ನೊಂದು ಬಿಂದು ನಮಗೆ ಸೊನ್ನೆಯಿಂದ ಎಡಭಾಗದಲ್ಲಿ ಮೈನಸ್ 1, ಇಲ್ಲಿ ಮೈನಸ್ 2, 3 ಹೀಗೆ ಕಂಟಿನ್ಯೂ ಆಗಿದೆ. ಆದ್ರೆ ಇಲ್ಲಿ ಸಿಗ್ತಾ ಇರೋದು ನಮಗೆ ಮೈನಸ್ 1. ಸೊ ಪ್ಲಸ್ 4 ಹಾಗೂ ಮೈನಸ್ 1 ಈ ಒಂದು ನಕ್ಷೆಯಿಂದ ನಮಗೆ ಸಿಗ್ತಾ ಇರುವಂತಹ ಶೂನ್ಯತೆಗಳು.